ಕರಿಕೋಟಿನ ಸರದಾರನಿಗೆ 50ರ ಸಂಭ್ರಮ. 75ರ ಹಿರಿಯ ನ್ಯಾಯವಾದಿಯ ವಜ್ರ ಮಹೋತ್ಸವ. ಕರಿಕೋಟಿನ ಸರದಾರ, ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಒದಗಿಸುವ ಧೀಮಂತ, ಬಡವರ ಕಣ್ಣೀರು ಒರೆಸುವ ಕರುಣಾಮಯಿ, ಬರೋಬ್ಬರಿ 50 ವರ್ಷಗಳ ಕಾಲ ಕಾನೂನು ಸೇವೆ ಸಲ್ಲಿಸಿದ ಹಿರಿಯ ಜೀವಿ ಅವರೇ ಶ್ರೀ MB. Hiremath. MB Hiremath Bagalkot ಜಿಲ್ಲೆ ಕಂಡ ಹಿರಿಯ ಮತ್ತು ಅನುಭವಿ ನ್ಯಾಯವಾದಿಗಳು. ಇವರ ವಕೀಲಿ ಸೇವೆಗೆ ಇದೀಗ ಬರೋಬ್ಬರಿ 50 ವರ್ಷ ತುಂಬಿದ್ದು ವಕೀಲರಲ್ಲಿ ಸಂತಸ ತಂದಿದೆ. ಇದೇ ವೇಳೆ ಅವರಿಗೆ 75 ವರ್ಷಗಳು ಕೂಡ ತುಂಬಿದೆ. ಎರಡನ್ನು ಸೇರಿಸಿ ಮುಧೋಳದ ವಕೀಲರು, ನಾಗರಿಕರು, MB Hiremath ಕುಟುಂಬಸ್ಥರು ಬೃಹತ್ ಸಮಾರಂಭಕ್ಕೆ ಸಜ್ಜಾಗಿದ್ದಾರೆ.
ಮುಧೋಳದ ವಕೀಲರ ಸಂಘದ ಹಿರಿಯ ನ್ಯಾಯವಾದಿಗಳಾದಂಥ ಸನ್ಮಾನ್ಯ ಶ್ರೀ MB. Hiremath ವಕೀಲರ 50ನೇ ವರ್ಷದ ವಕೀಲ ವೃತ್ತಿಯ ಸುವರ್ಣ ಮಹೋತ್ಸವ ಹಾಗೂ 75ನೇ ವರ್ಷದ ಜನ್ಮದಿನದ ವಜ್ರ ಮಹೋತ್ಸವವನ್ನು ರವಿವಾರ ದಿನಾಂಕ 5/10/2025ರಂದು ಸಮಯ 10 ಗಂಟೆಗೆ ಪೊಲೀಸ್ ಸಮುದಾಯ ಭವನ, ಲೋಕಾಪುರ ರಸ್ತೆ, ಮುಧೋಳ್ ಅಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಅವರ ಅನುಯಾಯಿಗಳೆಲ್ಲರೂ ಸೇರಿ ಎಲ್ಲ ವಕೀಲರ ಸಂಘದವರು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮವನ್ನು ಮುಧೋಳ ನಗರದ ಎಲ್ಲ ನಾಗರಿಕರು, ವಿವಿಧ ಇಲಾಖೆಯವರು ಹಾಗೂ ಎಲ್ಲ ಸುತ್ತಮುತ್ತ ಗ್ರಾಮದವರು ಈ ಒಂದು ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.
ಮುಧೋಳದ ಜನತೆಯಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ವಕೀಲರ ಸಂಘದ ಶ್ರೀ MB. Hiremath ವಕೀಲರು, ಹಿರಿಯ ನ್ಯಾಯವಾದಿಗಳು ಆದ ಇವರ 50ನೇ ವರ್ಷದ ವಕೀಲ ವೃತ್ತಿಯ ಸುವರ್ಣ ಮಹೋತ್ಸವ ಹಾಗೂ 75ನೇ ವರ್ಷದ ಜನ್ಮದಿನದ ವಜ್ರ ಮಹೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 5/10/2025ರಂದು ರವಿವಾರ ಮುಧೋಳ ಪೊಲೀಸ್ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರುಗಳು ಹಾಗೂ ಗೌರವಾನ್ವಿತ ಜಿಲ್ಲಾ ನ್ಯಾಯಾಧೀಶರುಗಳು ಆಗಮಿಸಲಿದ್ದು, ಈ ಒಂದು ಕಾರ್ಯಕ್ರಮವನ್ನು ಅವರ ಕುಟುಂಬದ ಸದಸ್ಯರು ಹಾಗೂ ಅವರ ಕಿರಿಯ ವಕೀಲರು, ಎಲ್ಲ ಸಹೋದ್ಯೋಗಿ ಮಿತ್ರ ವಕೀಲರು ಹಮ್ಮಿಕೊಂಡಿದ್ದು, ಹೀಗಾಗಿ ಮುಧೋಳದ ಎಲ್ಲ ಜನತೆ ಈ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
50 ವರ್ಷಗಳ ಸಾರ್ಥಕ ಸೇವೆಯನ್ನ ನೆನಪಿಸುವ ಹಿನ್ನೆಲೆ ಮುಧೋಳದ ಪೊಲೀಸ್ ಭವನದಲ್ಲಿ ಇದೇ ಅಕ್ಟೋಬರ್ 5ರ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಅದ್ಧೂರಿ ಸಂಭ್ರಮ ನಡೆಯಲಿದೆ.
ತಮ್ಮ ವಕೀಲ ವೃತ್ತಿಯನ್ನು ಕಳೆದ 50 ವರ್ಷಗಳಿಂದ ಮಾಡುತ್ತಾ ಬಂದಿದ್ದು, ತಮ್ಮ ವಕೀಲ ವೃತ್ತಿಯನ್ನು ವಿವಿಧ ನ್ಯಾಯಾಲಯಗಳಾದಂತಹ ಮುಧೋಳ, ಬೀಳಗಿ, ಬನಹಟ್ಟಿ, ಆಮೇಲೆ ಬಿಜಾಪುರ, ಬೆಳಗಾವಿ, ರಾಮದುರ್ಗ ಹೀಗೆ ಹಲವಾರು ನ್ಯಾಯಾಲಯಗಳಲ್ಲಿ ವಕೀಲ ವೃತ್ತಿಯನ್ನು ಮಾಡಿ ಹಲವಾರು ನಾಗರಿಕರಿಗೆ, ಜನರಿಗೆ ತಮ್ಮ ವಕೀಲ ವೃತ್ತಿಯ ಸೇವೆಯನ್ನು ಸಲ್ಲಿಸಿದ್ದು, ಅದೇ ರೀತಿಯಾಗಿ ಸೆಷನ್ ನ್ಯಾಯಾಲಯಗಳಲ್ಲಿ ಹಲವಾರು ಪ್ರಕರಣಗಳು ನಡೆಸಿ ವಿವಿಧ ಜನತೆಗೆ ತಮ್ಮ ವಕೀಲ ವೃತ್ತಿಯ ಸೇವೆಯನ್ನು ಸಲ್ಲಿಸಿದ್ದು ಇರುತ್ತದೆ.
MB Hiremath ಅವರು ವಿಜಯಪುರ, ಬಾಗಲಕೋಟೆ ಹಾಗೂ ಬೆಳಗಾವಿ ಜಿಲ್ಲೆಯ ವಿವಿಧ ನ್ಯಾಯಾಲಯಗಳಲ್ಲಿ ಸಾವಿರಾರು ಕೇಸ್ಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಎಷ್ಟೋ ಜನರಿಗೆ ನ್ಯಾಯ ಒದಗಿಸಿದ್ದಾರೆ.
ಹಿರಿಯ ನ್ಯಾಯವಾದಿಗಳಾದ ಶ್ರೀ MB Hiremath ರವರ 50ನೇ ವರ್ಷದ ವೃತ್ತಿ ಜೀವನದ ಸುವರ್ಣ ಮಹೋತ್ಸವ ಮತ್ತು ಅವರ 75ನೇ ವರ್ಷದ ಹುಟ್ಟುಹಬ್ಬದ ವಜ್ರ ಮಹೋತ್ಸವವನ್ನು ತಾರೀಖ್ 5/10/2025ರಂದು ಲೋಕಾಪುರ್ ರಸ್ತೆಯ ಪೊಲೀಸ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಅಭಿನಂದನಾ ಕಾರ್ಯಕ್ರಮಕ್ಕೆ ಕಳೆಗಟ್ಟಲು ನಾನು ವಿನಂತಿಸಿಕೊಳ್ಳುತ್ತೇನೆ.
ಇಂತಹ ಹಿರಿಯ ನ್ಯಾಯವಾದಿಗಳ ಸೇವೆ ಸ್ಮರಿಸುವ ಸಂಭ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸೋಣ ಎಂದು ವಕೀಲರು ಆಹ್ವಾನ ನೀಡಿದ್ದಾರೆ. Run TV News, Mudhol.
ಮುಧೋಳದಲ್ಲಿ ಆರಂಭವಾಗಿದೆ Hitech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ ಫನ್ ಝೋನ್, ಬಳ್ಳೂರ್ RC ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.